ರಾಯಚೂರು ಜಿಲ್ಲೆಯ ಮಾನ್ವಿ ಕಂದಾಯ ಕಚೇರಿಯಲ್ಲಿ ಅಧಿಕಾರಿಗಳು ಯಾವಾಗ ಬರುತ್ತಾರೆ, ಯಾವಾಗ ಹೋಗುತ್ತಾರೆ ಎಂದು ತಿಳಿಯದಾಗಿದೆ. ಇದರಿಂದ ಪ್ರತಿನಿತ್ಯ ಸಾರ್ವಜನಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಂದಾಯ ಕಚೇರಿಯಲ್ಲಿ ಬಯೋಮೆಟ್ರಿಕ್ ವ್ಯವಸ್ಥೆ ಇಲ್ಲದ ಕಾರಣ ಯಾವ ಸಿಬ್ಬಂದಿ ಎಷ್ಟು ಗಂಟೆಗೆ ಬರುತ್ತಾರೆ, ಯಾವಾಗ ಹೋಗುತ್ತಾರೆ ಎಂದು ತಹಸೀಲ್ದಾರ್ ಜಗದೀಶ್ ಚೌರರಿಗೆ ತಿಳಿಯದಾಗಿದೆ. ಸಾರ್ವಜನಿಕರು ನಿತ್ಯ ತಮ್ಮ ಕೆಲಸಕ್ಕಾಗಿ ಎಷ್ಟು ಅಲೆದರೂ ಸಮಯಕ್ಕೆ ಸರಿಯಾಗಿ ಸಿಬ್ಬಂದಿಗಳು ಸಿಗದೆ ಅವರ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ.
ಇಲ್ಲ, ಇದರ ಬಗ್ಗೆ ನನಗೂ ತಿಳಿದು ಬಂದಿದೆ ಇವತ್ತು ಬೆಳಿಗ್ಗೆ. ಅದನ್ನೇನೈತಿ ನಮ್ಮ ತಹಸೀಲ್ದಾರ್ ಹೇಳಿಕೆಸಿಂದ ಅಲ್ಲಿ ಬಯೋಮೆಟ್ರಿಕ್ ವ್ಯವಸ್ಥೆನ ನಾವು ಮಾಡಿಕೊಡ್ತೀನಿ. ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗಲ್ಲ ಸಹಿತ ನಾವು ನೋಡ್ಕೋತೀವಿ ಅದ್ರ ಬಗ್ಗೆ. ಇಲ್ಲ, ಅದನ್ನೇ ನಾವು ಈಗ ತಹಸೀಲ್ದಾರರು ಮತ್ತು ಅಲ್ಲಿರ್ತಕ್ಕಂಥ ಡೆಪ್ಟಿ ತಹಸೀಲ್ದಾರರು ಮತ್ತು ಗ್ರೇಡ್ 2 ತಹಸೀಲ್ದಾರರು, ರೆವೆನ್ಯೂ ಇನ್ಸ್ಪೆಕ್ಟರ್ ಕೂಡ್ಕೊಂಡು ಕೇಸಿಂದ ಅದು ಯಾವ ರೀತಿ ಪರಿಹರಿಸಬೇಕು ಅನ್ನೋ ಬಗ್ಗೆ ತಿಳ್ಕೊಂಡು ಪರಿಹಾರ ಮಾಡ್ತೀವಿ.
ನಾನು ಬಂದ ಮೇಲೆ ಈಗ ನಾನೇ ಸ್ವಂತವಾಗಿ ಒಂದು 9:30ಗೆ ಬಂದು ಕೂತ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಈಗ ಕಳೆದ 3 ದಿವಸದಲ್ಲಿ ಒಂದು ರೀತಿ ಇದು ಡಿಸಿಪ್ಲಿನ್ ಶಿಸ್ತು ಬಂದಿದೆ ಜನರಲ್ಲಿ. ಸೊ ಈಗ ಬಯೋಮೆಟ್ರಿಕ್ ಮೆಷಿನ್ಗೆ ಸಂಬಂಧಪಟ್ಟಂತೆ ಅದನ್ನು ನಾನು 2-3 ದಿವಸದಲ್ಲಿ ತಕ್ಷಣಕ್ಕೆ ಇದನ್ನು ರಿಪೇರಿ ಮಾಡಿಸಿ 100% ಅದನ್ನು HRMSಗೆ ಇದನ್ನು ಕನೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಫಸ್ಟ್ ನನ್ನ ಮೀಟಿಂಗಲ್ಲೇ ಇದನ್ನು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಅದನ್ನು ನಾನು ಕೂಡ ಪರ್ಸನಲಾಗಿ ಮಾನಿಟರ್ ಮಾಡ್ತಾ ಇದ್ದೇನೆ. ಸೊ ಇನ್ನು ಮುಂದೆ ಆ ರೀತಿ ಯಾವುದೇ ಇದನ್ನು ಆದರೂ ಕೂಡ ನಾನು ತುಂಬ ಕಠಿಣವಾಗಿ ಕ್ರಮ ತಗೊಳ್ಳಿಕ್ಕೆ ಇದು ಆಗಲೇ ಆದೇಶನೂ ಕೂಡ ಹೊರಡಿಸಿದ್ದೇನೆ.